ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ ವಿಜೇತರು. ಇವತ್ತಿನ ನುಡಿಮುತ್ತು: ಸೇವೆ ಎಲ್ಲರಿಗೂ ಮಾಡಿ, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡಿ. ಏಕೆಂದರೆ ಸೇವೆಯ ಪ್ರತಿಫಲ ನೀಡುವವನು ಭಗವಂತನೇ ಹೊರತು ಮನುಷ್ಯನಲ್ಲ. ಈ ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಪ್ರಶಸ್ತಿ ವಿಜೇತರು. ಮೊದಲನೇದಾಗಿ, ಸಾಹಿತ್ಯ ಸಂಸ್ಕೃತಿಯ ಇತಿಹಾಸದಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅವರ ಕೊಡುಗೆ ಅಪಾರ. ಈ ಪ್ರಶಸ್ತಿಯನ್ನ ಅತ್ತಿಮಬ್ಬೆ ಹೆಸರಿನಲ್ಲಿ ಕೊಡಲಾಗುತ್ತದೆ. ಇದು ಸ್ಥಾಪಿತವಾದ ವರ್ಷ 1995. ಇದನ್ನ ಮಹಿಳಾ ಸಾಹಿತಿಗಳಿಗೆ ಕೊಡಮಾಡುವ ಪ್ರಶಸ್ತಿ ಇದು. ಈ ಪ್ರಶಸ್ತಿಯ ಮೊತ್ತ 5 ಲಕ್ಷ ರೂಪಾಯಿಗಳು. ಈಗ ಪ್ರಶಸ್ತಿ ವಿಜೇತರು ಮತ್ತು ವರ್ಷ. ಮೊದಲನೇದಾಗಿ ಟಿ ಸುನಂದಮ್ಮ 1995, ಶಾಂತಾದೇವಿ ಮಾಳವಾಡ್ 1996, ವೈದೇಹಿ 1997, ಕಮಲಾ ಹಂಪನ 1998, ಮಲ್ಲಿಕಾ ಕಡಿದ 1999, ಜಯಲಕ್ಷ್ಮಿ ಶ್ರೀನಿವಾಸನ್ 2000ನೇ ಇಸ್ವಿ, ಸಾರಾ ಅಬೂಬಕರ್ 2001, ಗೀತಾ ನಾಗಭೂಷಣ್ 2002, ಶೈಲಜಾ ಉಡಚನ್ 2003, ವೀಣಾ ಶಾಂತೇಶ್ವರ್ 2005, BT Lalitha Nayak 2006, Shashikala Veerayya Swami 2007, doctor Vijaya Dabbe 2008, Shrimati Shantadevi Kanavi 2009, Shrimati Sudha Murthy 2010, doctor Saraswati Chimmalagi 2011ನೇ ಇಸ್ವಿ. Doctor BN Sumitrabai 2012, Shrimati M Saraswati Gowda 2013, doctor HS Shrimati 2014, doctor Nemichandra 2015, Shrimati Shanti Nayak 2016, Shrimati ಸ ಉಷಾ 2017, ಶ್ರೀಮತಿ HM Bilagi 2018, Chudamani Nandagopal 2019. ಇವು ದಾನ ಚಿಂತಾಮಣಿ ಅತ್ತಿಮಬ್ಬೆ ಹೆಸರಿನಲ್ಲಿ ಕೊಡಲಾಗುವ ಪ್ರಶಸ್ತಿ ಮತ್ತು ವರ್ಷ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.